ವೀಕ್ಷಕರೇ, ತುಮಕೂರು ಜಿಲ್ಲೆಯಲ್ಲಿ ರಾಜ್ಯ ಸರ್ಕಾರ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ರಾಮನಗರ ಮಾಗಡಿಗೆ ನೀರು ತೆಗೆದುಕೊಂಡು ಹೋಗಲು ನಡೆಸುತ್ತಿರುವ ಕಾಮಗಾರಿ ವಿರೋಧಿಸಿ ಬಿಜೆಪಿಗರು ನಡೆಸಿದ ಹೋರಾಟಕ್ಕೆ ಇಷ್ಟು ದಿನಗಳ ಕಾಲ ಸಣ್ಣ ಬ್ರೇಕ್ ನೀಡಲಾಗಿತ್ತು. ಇದೀಗ ಪುನಃ ನಿನ್ನೆಯಿಂದ ಪೊಲೀಸ್ ಫೋರ್ಸ್ ಬಳಸಿ ಕಾಮಗಾರಿ ಮಾಡಲು ಮುಂದಾಗಿರುವ ಸರ್ಕಾರದ ಕ್ರಮವನ್ನು ವಿರೋಧಿಸಿ ದೊಡ್ಡ ಮಟ್ಟದ ಹೋರಾಟ ನಡೆಸಲು ಬಿಜೆಪಿಗರು ಮುಂದಾಗಿದ್ದು, ಈ ಹೋರಾಟ ಪಕ್ಷಾತೀತವಾಗಿರಲಿದೆ. ಜೊತೆಗೆ ಜಿಲ್ಲೆಯ ಉಭಯ ಸಚಿವರು ಹಾಗೂ ಕಾಂಗ್ರೆಸ್ ಶಾಸಕರಿಗೂ ಈ ಹೋರಾಟಕ್ಕೆ ಕೈ ಜೋಡಿಸುವಂತೆ ಮನವಿ ಮಾಡಲಾಗುವುದೆಂದು ಇಂದು ಸುದ್ದಿಗೋಷ್ಠಿ ನಡೆಸಿದ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ತಿಳಿಸಿದರು. ಶಾಸಕ ಸುರೇಶ್ ಗೌಡ ಜೊತೆ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದ ನಗರ ಶಾಸಕ ಜ್ಯೋತಿ ಗಣೇಶ್ ಕೂಡ ಈ ಯೋಜನೆ ವಿರೋಧಿಸಿ ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು. ಹಾಗಾದರೆ ಉಭಯ ಶಾಸಕರು ಏನು ಹೇಳಿದ್ರು ಅನ್ನೋದನ್ನ ನೀವೇ ನೋಡಿ.
ಉದ್ದೇಶ ತುಮಕೂರು ಲಿಂಕ್ ಕೆನಾಲ್ ಏನು ಎಕ್ಸ್ಪ್ರೆಸ್ ಆರ್ ಲಿಂಕ್ ಕೆನಾಲ್ ಏನು ಇವತ್ತು ಮಾಗಡಿ ಮತ್ತು ರಾಮನಗರ ಜಿಲ್ಲೆಗೆ ನೀರು ತಗೊಂಡೋಗ್ಬೇಕು ಅಂತ ಯೋಜನೆ ಅನುಷ್ಠಾನ ಮಾಡ್ತಾ ಇದ್ದಾರೆ ಇವತ್ತಿನ ರಾಜ್ಯ ಸರ್ಕಾರ. ನಾವು ಒಂದು ವರ್ಷ ಹೋರಾಟವನ್ನು ಮಾಡಿದ್ವು, ಅಸೆಂಬ್ಲಿಯಲ್ಲೂ ಕೂಡ ವಿಷಯವನ್ನು ಪ್ರಸ್ತಾಪ ಮಾಡ್ದೋ, ಪಾದಯಾತ್ರೆ ಮಾಡ್ದೋ. ಪಾದಯಾತ್ರೆ ಆದಮೇಲೆ ಒಂದು ಕಮಿಟಿಯನ್ನು ಕೂಡ ಮಾಡಿದ್ರು ಪರಮೇಶ್ ಸಾಹೇಬರು. ಮತ್ತು ಬೆಂಗಳೂರಿನಲ್ಲಿ ಒಂದು ಮೀಟಿಂಗು ಆಯಿತು, ಒಂದು ಟೆಕ್ನಿಕಲ್ ಕಮಿಟಿ ಮುಖಾಂತರ ನಮಗೆ ವರದಿಯನ್ನು ಕೊಡಿ ಅಂತ ನಾವು ಹೇಳಿದ್ದು. ಪರಮೇಶ್ ಸಾಹೇಬರು ಇದುವರೆಗೂ ಆ ವರದಿನ ಕೊಡಲೇ ಇಲ್ಲ. ಆ ಲಿಂಕ್ ಕೆನಾಲ್ದು ಏನಿದೆ ಆ ವರದಿಯನ್ನು ಇದುವರೆಗೂ ಕೊಟ್ಟಿಲ್ಲ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸೋಮವಾರ ನಾವು ಜ್ಯೋತಿ ಗಣೇಶು ಮತ್ತು MP ಅವರು, ನಮ್ಮ ಈಗಿನ MP ಅವರು ಮತ್ತು ರೈಲ್ವೆ ಸಚಿವರು, ಜಲಸಂಪನ್ಮೂಲ ಸಚಿವರು ಕೂಡ ಅವರ ಕೇಂದ್ರದಲ್ಲಿ, ನಾವು ವಿಜಯೇಂದ್ರ ಅವ್ರನ್ನ ಆರ್ ಅಶೋಕ್ ಅವ್ರಿಗೆ ಫೋನ್ ಮುಖಾಂತರ ನಿನ್ನೆ ಮಾತಾಡಿದ್ದೇವೆ. ಈ ರೀತಿ ಒಂದು ನಮ್ಮಲ್ಲಿ ಲಿಂಕ್ ಕೆನಾಲ್ ಏನಿದೆ ಸಮಸ್ಯೆ, ಇದನ್ನು ತಕ್ಷಣ ನಿಲ್ಲಿಸಬೇಕು ಅಂತೇಳಿ, ತಾವು ಕೂಡ ಹೋರಾಟದ ಮುಂಚೂಣಿಗೆ ಬರಬೇಕು ಅಂತೇಳಿ ಎಲ್ಲ ಪಾರ್ಟಿಯವ್ರನ್ನ ನಾನು ಈ ಸಂದರ್ಭದಲ್ಲಿ ಪರಮೇಶ್ ಸಾಹೇಬ್ರನ್ನು ವಿನಂತಿ ಮಾಡ್ತೇನೆ, ಮತ್ತು ನಮ್ಮ KN Rajanna ಸಾಹೇಬ್ರನ್ನು ವಿನಂತಿ ಮಾಡ್ತೇನೆ, ತುಮಕೂರು ಜಿಲ್ಲೆಯ ಎಲ್ಲ ಶಾಸಕರನ್ನ ಇನ್ಕ್ಲೂಡಿಂಗ್ ಕೆ ರಂಗನಾಥ್ ಅವರು ನಮ್ಮ ಕುಣಿಗಲ್ ಶಾಸಕರನ್ನು ಕೂಡ ನಾನು ಒತ್ತಾಯ ಮಾಡ್ತೇನೆ. ನಾವೆಲ್ಲರೂ ಕೂತು ಮಾತಾಡಿ ಒಂದು ಸರ್ಕಾರಿ ಡೆಲಿಗೇಷನ್ ಹೋಗಿ ರಾಮನಗರ ಮಾಗಡಿಗೆ ನೀರು ಹೋಗೋದನ್ನು ನಿಲ್ಲಿಸಬೇಕು. ಅದೇನು ಅಲೋಕೇಶನ್ ಇದೆ 0.60 TMC ಇದೆ, ಅದನ್ನು ನಿಲ್ಲಿಸಬೇಕು. ಮತ್ತು ಲಿಂಕ್ ಕೆನಾಲ್ದು ಏನೋ ಒಂದು ವರದಿ ಬಂದಿದೆ, ಆ ವರದಿಯನ್ನು ನಮ್ಮ ಮುಂದೆ ಇಲ್ಲಿರುವಂಥ ಎಲ್ಲ ಶಾಸಕರ ಮುಂದೆ ಇಡಬೇಕು, ಆಗುಹೋಗುಗಳನ್ನು ಡಿಸ್ಕಷನ್ ಮಾಡಬೇಕು. ಎಲ್ಲಿ ನೀರಿನ ಕೊರತೆ ಇದೆ, ನೀರನ್ನು ಯಾವ ರೀತಿ ನಾವು ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ಬೆಳಕನ್ನು ಚೆಲ್ಲುವಂಥ ಕೆಲಸವನ್ನು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮತ್ತು KN ರಾಜಣ್ಣವರು ಕೂಡ ಇದೊಂದು ಮೀಟಿಂಗ್ ಕರೆದು ಎಲ್ಲರಿಗೂ ಕನ್ವಿನ್ಸ್ ಮಾಡಬೇಕು ಒತ್ತಾಯ. ಅದರಿಂದ ಸೋಮವಾರ ನಮ್ಮದೊಂದು ಮೀಟಿಂಗ್ ಆಗುತ್ತೆ. ಆರ್ ಅಶೋಕ್ ಅವರು ಮತ್ತು ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು ಮತ್ತು ವಿಜಯೇಂದ್ರ ಅವರು ಒಂದು ಮೀಟಿಂಗ್ ಕರೆದು ತುಮಕೂರು ಜಿಲ್ಲೆಯಲ್ಲಿ ಯಾವ ರೀತಿ ಚಾಲೂ ಮಾಡಬೇಕಿದನ್ನು ಅಂತೇಳಿ ನಾವು ನಿರ್ಣಯ ಮಾಡ್ತೇವೆ. ಅದರಿಂದ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹ ಮಾಡ್ತೇನೆ, ತಕ್ಷಣ ಪೊಲೀಸ್ ಫೋರ್ಸ್ ತಂದು ಶಕ್ತಿ ಇದೆ ಅಂತ ಹೇಳಿ ನಮ್ಮನ್ನು ಫೋರ್ಸ್ ಮಾಡ್ತೀವಿ ಅಂದರೆ ಖಂಡಿತ ಇದು ಸರಿಯಲ್ಲ ಸರ್ಕಾರದ ಧೋರಣೆ. ಸರ್ಕಾರಕ್ಕೆ ನಾನು ಸಾಕಷ್ಟು ಎಚ್ಚರಿಕೆ ಕೊಟ್ಟಾಯಿತು, ಜಾಡ್ಸಾಯಿತು, ಬೈದಾಯಿತು. ಇನ್ನು ನಮ್ಮ ಕೊನೆಯ ಅಸ್ತ್ರ ಹೋರಾಟ, ಇನ್ನೇನು ನಮಗೆ ವಿಧಿ ಇಲ್ಲ. ಅದಕ್ಕೆ ನಾವು ಹೋರಾಟಕ್ಕೆ ಹೋಗೋಕ್ಕಿಂತ ಮುಂಚೆ ಎಲ್ಲ ಸರ್ವಪಕ್ಷದ ಸಭೆಯನ್ನು ಕರಿತೇವೆ, ಅಲ್ಲಿ ನಿರ್ಣಯ ಮಾಡ್ತೇವೆ. ಮುಂದಿನ ಹೋರಾಟ ಯಾವ ರೀತಿ ಇರಬೇಕು ಅನ್ನೋದನ್ನ ಸೋಮವಾರ ನಾವು ನಿರ್ಣಯ ಮಾಡ್ತೇವೆ. ನೋಡ್ರಿ, ಸಿರಾಗೆ ನೀರು ತಗೊಂಡೋಗ್ಬಾರ್ದು ಅಂತಲೂ ಕೂಡ ಕೋರ್ಟ್ ಕೇಸ್ಗಳನ್ನ ಹಾಕಿದ್ದು ನಾವು ನೋಡಿದ್ದೇವೆ. ಆಮೇಲೆ ಈ ರಾಜ್ಯ ಸರ್ಕಾರದ ನಿರ್ಣಯವನ್ನು ಕೋರ್ಟ್ ಮುಖಾಂತರ ಮತ್ತೊಂದು ಮುಖಾಂತರ ಬಗೆಹರಿಸ್ಕೊಳ್ತೀವಿ ಅಂದರೆ ಈ ಜನ್ಮದಲ್ಲದು ಏನು ಸಾಧ್ಯ ಆಗಲ್ಲ. ನಾವೇನಿದ್ರು ಹೋರಾಟ ಮಾಡಬೇಕು, ನಮ್ಮ ಹಕ್ಕನ್ನ ಕಿತ್ಕೋಬೇಕು. ನಮ್ಮ ಪಾಲಿನ ಹಕ್ಕನ್ನ ಹೋರಾಟದ ಮುಖಾಂತರನೇ ನಾವು ಕಿತ್ಕೋಬೇಕೇ ಹೊರತು ಕೋರ್ಟ್ ಒಂದು ಭಾಗ, ನ್ಯಾಯ ಕೇಳೋದು, ನ್ಯಾಯಾಲಯಕ್ಕೆ ಹೋಗೋದು ಟೇಕ್ಸ್ ಟೈಮ್. ಅದು ನ್ಯಾಯಾಲಯಕ್ಕೆ ಹೋದ್ರೆ ಏನಾಗುತ್ತೆ ಅಂದರೆ ಒಂದು 5 ವರ್ಷ ಆಗ್ಬೋದು, 10 ವರ್ಷ ಆಗ್ಬೋದು. ಅದಕ್ಕೆ ಸ್ಟೇ ಕೊಡಲ್ಲ, ಕ್ಯಾಬಿನೆಟ್ ನಿರ್ಧಾರಕ್ಕೆ ಇವಕ್ಕೆಲ್ಲ ಸ್ಟೇ ಕೊಡಲ್ಲ. ಅದಕ್ಕೆ ನಾವು ಅದನ್ನು ಯೋಚನೆ ಮಾಡ್ತೀವಿ. ಹೋರಾಟನೇ ಶಕ್ತಿಶಾಲಿ ಇರೋದು. ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ಶಕ್ತಿ ಇದೆ ಅಂದರೆ ಅದು ಹೋರಾಟಕ್ಕೆ. ಅದು ಅಹಿಂಸಾ ಹೋರಾಟ ಇರ್ಬೋದು, ಸತ್ಯಾಗ್ರಹ ಇರ್ಬೋದು, ಉಪವಾಸ ಸತ್ಯಾಗ್ರಹ. ಗಾಂಧಿ ಮಾರ್ಗ ಏನಿದೆ ನಮ್ಮದು, ಗಾಂಧಿ ಮಾರ್ಗದಲ್ಲಿ ಸಾಕಷ್ಟು ಹೋರಾಟಗಳನ್ನು ಈ ದೇಶಕ್ಕೆ ಮಾದರಿಯಾಗಿ ಬಿಟ್ಟೋಗಿದ್ದಾರೆ. ಅದರಿಂದ ನಾವು ಗಾಂಧಿ ಮಾರ್ಗದಲ್ಲಿ ಅಹಿಂಸಾ ಹೋರಾಟ ಇರ್ಬೋದು, ಉಪವಾಸ ಸತ್ಯಾಗ್ರಹ ಇರ್ಬೋದು, ಸತ್ಯಾಗ್ರಹ ಇರ್ಬೋದು, ಇವನ್ನ ಯಾವ ರೀತಿ ಚಾಲು ಮಾಡಬೇಕು ಅನ್ನೋದನ್ನ ನಿರ್ಣಯ ಮಾಡ್ತೇವೆ. ಸರ್ಕಾರ ಒಂದು ಆನೆ ಇದ್ದಂಗೆ ಕೇಳಪ್ಪ, ಆನೆ ಅದು ನಡೀತಾನೆ ಇರ್ತದೆ, ಅದು ಅದಕ್ಕೆ ಶಕ್ತಿ ಇರ್ತದೆ, ಹಣ ಇರ್ತದೆ, ಸರ್ಕಾರದ ಹಣ ಕೊಟ್ಟಿರ್ತಾರೆ, ಪೊಲೀಸ್ ಫೋರ್ಸ್ ಇರ್ತಾರೆ, ಅಧಿಕಾರಿಗಳಿರ್ತಾರೆ, ಹೋರಾಟ ಮಾಡಕ್ಕೆ ಕಾಸಿರುತ್ತೆ ಸರ್ಕಾರದಲ್ಲಿ. ಇದನ್ನೆಲ್ಲದ್ರ ಮಧ್ಯೆ ರೈತ ಓಡಾಡ್ಬೇಕಲ್ಲಪ್ಪ. ಹೋರಾಟ ಹೋರಾಟ ಅಂದ್ರೆ ಹಾಗೇನೆ.
ಈ ಕಾಮಗಾರಿ ನಿಲ್ಲಬಹುದು ಅಂತ ನಂಬಿಕೆ ಇದೆ ಸರ್.
ನೀನು ಅವ್ರನ್ನೇ ಕೇಳ್ಬೇಕು, ನನ್ ಕೇಳಿದ್ರೆ ನಾನೇನು ಅವ್ರ ಮಗನ? ನಿಮಗೆಲ್ಲ ಇಂಥ ಕ್ವಶನ್ಗಳು ಕೇಳ್ತೀರಾ ನೀವು ಎಲ್ಲರೂ. ನೀವು ಹೇಳಿ ರಿಕ್ವೆಸ್ಟ್ ಮಾಡಿ ಎಲ್ಲ ಮಾಧ್ಯಮದವ್ರಿಗೂ ನೀರು ಕುಡಿತೀರ ತಾನೆ ಹೇಮಾವತಿನ?
ಒಂದು ಅಲ್ಲ ಸುರೇಶ್ ಗೌಡ್ರೆ, ನೀವು ಉತ್ತರ ಕೊಡ್ಬೇಕಾದ್ರೆ ಹಂಗೆ ಕೊಡಬೇಕು. ಯಾಕೆ ಅಂದ್ರೆ ನಿಮ್ಮ ಪಾರ್ಟಿಯವರು, ಅದರಿಂದ ಕೇಳಿದ್ದಷ್ಟೇ.
ಹೌದ್ರಪ್ಪ, ನೀವು ಕೇಳ್ರಿ.
ನಾನು ನಿಮ್ಮ ಮಗ ಅಂತ ಏನು ಕೇಳಿಲ್ಲ.
ಅಲ್ಲ, ನೀವು ನನ್ ಕೇಳಿದ್ರೆ
ಅಲ್ಲಲ್ಲ, ಮಾಧುಸ್ವಾಮಿಯವ್ರನ್ನ ನಿಮ್ಮ ಮಗ ಅಂತ ಏನು ಕೇಳಿಲ್ಲ. ನಿಮ್ಮ ಪಕ್ಷದವರು, ನಿಮ್ಮ ಪಕ್ಷದ ಮುಖಂಡರು ಅಂತ ಕೇಳಿದ್ದು.
ಆಯ್ತು, ನೀನ್ ಯಾಕೆ ಸಿಟ್ ಮಾಡ್ಕೊಂತೀಯ ದೇವ್ರು? ನೀನ್ ಯಾಕೆ ಸಿಟ್ ಮಾಡ್ಕೊಂತೀಯ? ಆಯ್ತು, ನೀನ್ ಸಿಟ್ ಮಾಡ್ಕೋಬೇಡ ಗುರು.
ಸಿಟ್ಕೋಬಾರ್ದು, ನಿಧಾನಕ್ಕೆ ಕರೆಕ್ಟಾಗಿ ಉತ್ತರ ಕೊಡಿ.
Party, not only JDS, BJP, all parties including Raita Sangh, ಯಾವ್ಯಾವ organisation, all party in the district.
ಯಾವತ್ತ ಆ ಮೀಟಿಂಗ್ ಯಾವತ್ತು ಕರೀತೀರಾ? ಆ ಮೀಟಿಂಗ್
First ಅಲ್ಲಿ ನಮ್ಮ ಪಾರ್ಟಿ ಹತ್ರ ಮಾತಾಡ್ಕೊಳ್ತೀವಿ, ಇದನ್ನ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು ಅಂತೇಳಿ ಎಲ್ಲ ಪಾರ್ಟಿಯನ್ನು ಕರಿತೀವಿ ನಾವು, ಇನ್ಕ್ಲೂಡಿಂಗ್ ಕಾಂಗ್ರೆಸ್, JDS, BJP, Raita Sangh, ಆಮೇಲೆ ಬೇರೆ ಸಂಘ ಸಂಸ್ಥೆಗಳು ಎಲ್ಲರನ್ನೂ ಕರಿತೀವಿ. ಇದು ನಮ್ಮ ಜಿಲ್ಲೆಯ ಒಂದು ಹಕ್ಕು ಇದು. ಅದಕ್ಕೆ ಇದು ನಮ್ಮ ಬಿಜೆಪಿ ಅವ್ರದ್ದಲ್ಲ ಇದು ಹೋರಾಟ, ಇದು JDSದು ಅಲ್ಲ, ಇದು ಕಾಂಗ್ರೆಸ್ದು ಅಲ್ಲ, ಅಂದ್ರೆ ಸರ್ಕಾರದ್ದು.
ಬಿಜೆಪಿ ನಾಯಕತ್ವ, ಬಿಜೆಪಿ ನಾಯಕತ್ವ.
ಅಲ್ಲ ಸರ್, ನೀವೀಗ ಹೋರಾಟ ಮಾಡ್ತಲೇ ಇದ್ದೀರಾ, ಅವ್ರು ಕೆಲಸ ಮಾಡ್ತಲೇ ಇದ್ದಾರೆ. ಕೆಲಸ ಮುಗಿದ ಮೇಲೆ ಹೋರಾಟ ಮಾಡ್ತೀರಾ ಅಂತ. ಕೆಲಸ ಅವ್ರು ಮಾಡ್ತಲೇ ಇದ್ದಾರೆ, ನೀವು ಹೋರಾಟ ಹೋರಾಟ ಅಂತಲೇ ಇದ್ದೀರಾ, ಮುಗಿದ ಮೇಲೆ ಮಾಡ್ತೀರಾ ಹೋರಾಟ ಅಂತ?
2 ವರ್ಷದಿಂದನೂ ಮಾಡ್ತಾನೆ ಇದ್ದಾರೆ ಸರ್ ಅವರು.
ಕೆಲಸ ಮುಗಿದ ಮೇಲೆ ಯಾರು ಮಾಡ್ತೀರಾ ಹೋರಾಟ?
ಕೇಳಪ್ಪ, ಈ ಹೋರಾಟಗಳು ಹಿಂಗೆ ಕಣಪ್ಪ ಅಣ್ಣ, ನಿನ್ ಪೇಪರಲ್ಲಿ ನಿನ್ಗೆ ಉತ್ತರ ಕೊಟ್ಟಂಗಿರಲ್ಲ. ಅಲ್ಲಿ ಜನಗಳ ಸಂಘಟನೆ ಮಾಡಬೇಕು, ಬೀದಿಗಿಳಿಸ್ಬೇಕು, ಕೇಸ್ ಹಾಕ್ಸ್ಕೋಬೇಕು, ಜೈಲ್ಗೆ ಹೋಗ್ಬೇಕು, ಕೋರ್ಟ್ಗೆ ಹೋರಾಟ ಅಂದ್ರೆ ಹಾಗೇನೆ.
ಅಲ್ಲ, ಯಾಕೆ ಇನ್ನೂ ಬೀದಿಗೆ ಇಳಿಸಿಲ್ಲ ಸರ್?
ಅಲ್ಲ, ಜನರಿಗೆ ಇಂಟ್ರೆಸ್ಟ್ ಇಲ್ವಾ ಅಂತ.
ಜನರಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಯಾಕೆ ಸೇರ್ಕೊಳ್ಳೋರು? ಸಾವಿರಾರು ಜನ ಯಾಕೆ ಬರೋರು? ನಿನ್ನೆ ಒಂದೇ ಒಂದು ಕಾಲ್ಗೆ ಸಾವಿರಾರು ಜನ ಯಾಕೆ ಬರೋರು?
ಸರ್, ನಿನ್ನೆ ಸಾವಿರಾರು ಜನ.
ಕೇಳಿ ಕುಮಾರಸ್ವಾಮಿ ಅವ್ರನ್ನ ಮತ್ತೆ ನಮ್ಮ ವಿರೋಧ ಪಕ್ಷದ ನಾಯಕರನ್ನ, ನಮ್ಮ ರಾಜ್ಯಾಧ್ಯಕ್ಷರನ್ನ ಇದಕ್ಕೊಂದು ಚಾಲು ಕೊಡ್ಬೇಕಲ್ಲ. ರಾಜಕೀಯವಾಗಿ ಎಲ್ಲರೂ ಒಗ್ಗಟ್ಟಾಗ್ಬೇಕಲ್ಲ, ಒಂದು ಮನಸ್ಸನ್ನ. ಆಮೇಲೆ ಕಾಂಗ್ರೆಸ್ ಅಲ್ಲಿ ನಾವು ಇವ್ರನ್ನು ಮಾತಾಡ್ಬೇಕು, ಯಾರು ಪರಮೇಶ್ ಸಾಹೇಬ್ರನ್ನ ಮತ್ತೆ ರಾಜಣ್ಣವ್ರು ಮಾತಾಡ್ಬೇಕು, ಎಲ್ಲಾರನ್ನು ಮಾತಾಡ್ಕೊಂಡು ಮಾಡಿದಾಗ ಯಶಸ್ಸಾಗ್ತೀವಿ. ಇಲ್ಲ ಇಲ್ಲ ನಾವು ರಾಜಕೀಯ ಬೆರೆಸ್ತೀವಿ, ರಾಜಕೀಯ ಮಾಡ್ತೀವಿ ಅಂದ್ರೆ ಫೇಲ್ಯೂರ್ ಆಗ್ತೀವಿ. Will have a political.
ಮಂತ್ರಿಗಳಿಬ್ಬರು ಬರ್ತಾರೆ ಅನ್ನೋ ವಿಶ್ವಾಸ ಏನಾದರೂ ಇದೆಯಾ ಸರ್?
ಅಲ್ಲ, ಅವರು ಜಿಲ್ಲೆ ಹಿತದೃಷ್ಟಿಯಿಂದ ಬರಲೇಬೇಕಾಗತ್ತೆ ಅಂತ ಅನ್ಕೊಂಡಿದ್ದೀನಿ. ಪರಮೇಶ್ ಸಾಹೇಬ್ರು ಯಾವಾಗಲೂ ನಮ್ಮ ಪರ ಇದ್ದಾರೆ, ಆದರೆ ರಾಜಕೀಯ ಒಂದು ಪೊಲಿಟಿಕಲ್ ಪಾರ್ಟಿ ಅಂದಾಗ ಅವರು ಜಿಲ್ಲಾ ಪರನೇ ಇದ್ದಾರೆ ನಮಗೆ ಅನ್ಸೋದು.
ಆತ್ಮೀಯ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ಏನು ಸುರೇಶ್ ಗೌಡರ ನೇತೃತ್ವದಲ್ಲಿ ಇವತ್ತು ನಾವು ಈ ಪ್ರೆಸ್ ಮೀಟ್ ಕರೆದಿದ್ದೀವಿ. ತಮ್ಮೆಲ್ಲ ಗೊತ್ತಿರೋ ಹಾಗೆ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಹೇಮಾವತಿಯ ಕೆನಾಲ್ನಿಂದ ತುಮಕೂರಿಗೆ ಆಗುವಂಥ ಅನ್ಯಾಯನ ಖಂಡಿಸಿ 2018ರಿಂದನೂ ಕೂಡ ಮಾಡಿ ನಾವು 2023ರವರೆಗೂ ಕೂಡ ಅದು ಹೋಲ್ಡ್ ಮಾಡಿದ್ವಿ. ಮಾಡಿ ಎಕ್ಸಿಸ್ಟಿಂಗ್ ಕೆನಾಲ್ನ ಅದನ್ನೇನು ಯಡಿಯೂರಪ್ಪ ಸಾಹೇಬರು ರಿನೋವೇಟ್ ಮಾಡಿದ್ರು, ರಿಫರ್ಬಿಶ್ ಮಾಡಿಕೊಟ್ಟಿದ್ರು. ಆದರೂ ಕೂಡ ಅವರು ಮೊಂಡತನದಿಂದ ಮಾಡ್ತಿದ್ದಾರೆ. ಕುಣಿಗಲ್ಗೆ ನೀರು ಹೋಗೋದಕ್ಕೆ ಯಾರ ಅಭ್ಯಂತರ ಇಲ್ಲ. ಸುರೇಶ್ ಗೌಡರು ಅದನ್ನು ಕೂಡ ಹೇಳಿದ್ದಾರೆ, ನಾವು ಹೇಳಿದ್ವಿ. ಏನು ಅವ್ರಿಗೆ 12% ಶೇರ್ ಇದೆ ತುಮಕೂರು ಜಿಲ್ಲೆಗೆ ಬರುವಂಥ ಹೇಮಾವತಿ ನೀರಿನಲ್ಲಿ 12% ಅಲಾಟ್ಮೆಂಟ್ ಅಲ್ಲಿ ಇರೋದು 12% ಅವ್ರಿಗೆ ಅಲಾಟ್ಮೆಂಟ್. ಅದನ್ನು ತಗೊಂಡೋದಕ್ಕೆ ಯಾರ್ದೂ ವ್ಯತ್ಯಾಸ ಇಲ್ಲ ಇಲ್ಲಿ. ಆದರೆ ಇಲ್ಲಿ ಮಾಗಡಿಗೆ ಮತ್ತು ಆಚೆ ತಗೊಂಡೋಗೋದಕ್ಕೆ ತುಮಕೂರಿನಲ್ಲಿರುವಂಥ 9 ಅಸೆಂಬ್ಲಿ ಕ್ಷೇತ್ರಗಳನ್ನ ಬಲಿ ಕೊಟ್ಟು ಪಾವಗಡ ಒಂದಕ್ಕಿಲ್ಲ ಬಿಟ್ಟರೆ ಹೇಮಾವತಿ ಕೊರಟಗೆರೆಗೂ ಲಿಫ್ಟ್ ಇದೆ, ಮಧುಗಿರಿಗೂ ಲಿಫ್ಟ್ ಇದೆ. ನಿಮ್ಮ ಮಿಕ್ಕಿದ್ದಕ್ಕೆ ತಿಪ್ಟೂರ್ ಇರ್ಬೋದು, ಚಿಕ್ಕನಾಯಕನಹಳ್ಳಿ, ಡ್ರಿಂಕಿಂಗ್ ವಾಟರ್, ಇರಿಗೇಷನ್ ಎಲ್ಲವೂ ಇದೆ. ಇನ್ನು ತುರುವೇಕೆರೆ, ಗುಬ್ಬಿ ಹೈಯೆಸ್ಟ್ ಇರೋದು 40% ಏನೋ ಅಚ್ಚುಕಟ್ಟಿದೆ ಅವ್ರದ್ದು. ಮತ್ತು ತುಮಕೂರು ನಗರಕ್ಕೂ ಕುಡಿಯೋ ನೀರು ಬೇಕು. ಅದರಿಂದ 9 ಕ್ಷೇತ್ರಗಳಿಗೆ ಇವತ್ತು ತೊಂದರೆ ಆಗುವಂಥ ವ್ಯವಸ್ಥೆನಲ್ಲಿ ಎಲ್ಲರೂ ಕೂಡ ವಿರೋಧ ಮಾಡ್ತಿದ್ದೀವಿ. ಆದರೂ ಕೂಡ ಅವರು ಮೊಂಡತನದಿಂದ ಮಾಡ್ತಿರೋದಕ್ಕೆ ಯಾವ ರೀತಿ ಸಾಂವಿಧಾನಿಕವಾಗಿ ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಅದನ್ನ ಎದುರಿಸಬೇಕು, ವಿರೋಧ ಮಾಡಿ ಆ ಒಂದು ಕೆಲಸನ ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಸುರೇಶ್ ಗೌಡ್ರು ಏನು ಮಾತಾಡಿದ್ರೆ ಎಲ್ಲರೂ ಕೂಡ ಸಹಮತ ಅದರಲ್ಲಿದೆ. ಆದ್ರಿಂದ ಬರೋ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಪ್ರೆಷರನ್ನು ಹಾಕಿ ಮತ್ತು ಒಂದು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಇದಕ್ಕೆ ಯಾವ ರೀತಿ ಬೇರೆ ತಾಲೂಕುಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋಬೇಕು, ಆ ಕೆಲಸನ ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ನಿರ್ಣಯನ ಬರೋ ದಿವಸಗಳು ಮಾಡ್ತೀವಿ.